ಹಾಯ್ ಗಾಯ್ಸ್, ನನ್ನ ಹೆಸರು ಪ್ರತಾಪ್ ಅಂತ, paapi techno kannada ಚಾನಲಿಂದ. ಇವತ್ತು ಜಿಯೋದವರು DTH launch ಮಾಡ್ತಾ ಇದ್ದಾರೆ. ಬೇಕಾದ್ರೆ ನೀವು ಆನ್ಲೈನ್ ಬುಕ್ ಮಾಡೋದು ಹೇಗೆ ಅಂತ ತೋರಿಸ್ತೀನಿ ಬನ್ನಿ.
ನಿಮ್ಮ ಹತ್ರ ಗೂಗಲ್ ಇದ್ದರೆ ಗೂಗಲ್ಗೆ ಹೋಗಿ Jio DTH online booking ಅಂತ ಟಚ್ ಮಾಡಿ. ಇಲ್ಲಿ ತೋರಿಸುತ್ತೆ Reliance Jio DTH launching plan welcome offer Jio Care ಅಂತ. ಅದನ್ನು ಟಚ್ ಮಾಡಿ. ಜಿಯೋ ಕೇರ್ ಅಂತ ತೋರಿಸುತ್ತೆ. ಹಾಗೆ ಒಂದು ಸ್ವಲ್ಪ Reliance Jio DTH launch data plan and welcome offer ಅಂತ ಇರುತ್ತೆ. ಜಿಯೋ ಪ್ರೈಮ್ ಮೆಂಬರ್ಶಿಪ್ ಆಗಿರ್ತಾರೆ ಅವ್ರಿಗೆ ಮಾತ್ರ ಈ ಆಫರ್ ಇರುತ್ತೆ ಸಮ್ಮರಿಂದ, ಅದಕ್ಕೋಸ್ಕರ. Jio DTH ಅವರು ಸೆಟಪ್ ಬಾಕ್ಸ್ ಬಿಟ್ಟಿದ್ದಾರೆ. ಆ ಸೆಟಪ್ ಬಾಕ್ಸ್ ಯಾವ ಥರ ಇದೆ ಅಂದರೆ ನೋಡಿಲಿ, ಇದು ಆನ್ಲೈನ್ ಕೇಬಲ್ ಇಂಟರ್ನೆಟ್ ಬ್ರಾಡ್ಬ್ಯಾಂಡು ಇದೇನೆ, ಜಿಯೋ ಸೆಟಪ್ ಬಾಕ್ಸು ಇದೇನೆ. 180 ರುಪೀಸ್ಗೆ 300 ಚಾನಲ್ಸು 50 HD channels ಬಿಟ್ಟಿದ್ದಾರೆ ಅವರು. ನಾಳೆ ಲಾಂಚ್ ಆಗ್ತಿದೆ ಅದು ಏಪ್ರಿಲ್ 3ನೇ ತಾರೀಕಿಂದ. ಇಂಟರ್ನೆಟ್ಟು ಅದರಲ್ಲಿ ಯೂಸ್ ಮಾಡ್ಬೋದು. ಬೇಕಾದ್ರೆ ನೋಡಿ, ಲಾಂಚ್ ಆಗಿದೆ ನೋಡಿ. ರೇಟ್ ಕಾರ್ಡ್ ಎಲ್ಲ Jio DTH Prime 1800 ಆಗುತ್ತೆ. ಆನ್ಲೈನ್ ಬುಕ್ಕಿಂಗ್ ಏಪ್ರಿಲ್ 17, 2017ರಿಂದ. Lowest price 180 rupees. ನೋಡಿ, DTH expired. Jio broadband plans ನೋಡಿ, 300 ಚಾನಲ್ಸು, 50 HD channels. 180ಯಿಂದ 200 ಆಗುತ್ತೆ ಅಷ್ಟೇ 300 ಚಾನಲ್ಸ್ಗೆ. ಈಗ ಅದೇ ನೋಡಿ, ಏರ್ಟೆಲ್ ಅವರೆಲ್ಲ, ಸನ್ ಡೈರೆಕ್ಟ್ ಅವರೆಲ್ಲ ಎಷ್ಟು ತೊಗೊತಾ ಇದ್ದಾರೆ? 150 ಚಾನಲ್ಸ್ಗೆ 350, 300 ತೊಗೊತಾ ಇದ್ದಾರೆ. ಚೀಪಾಗಿ ಬಿಡ್ತಾ ಇದ್ದಾನೆ ಇವನು. 3 ತಿಂಗಳು ಫ್ರೀ ಬೇರೆ ಇರುತ್ತೆ ಇದು, ಯಾರು ಫಸ್ಟು ಪರ್ಚೇಸ್ ಮಾಡ್ತಾರಲ್ಲ ಅವ್ರಿಗೆ. ನೀವು ಬೇಗ ಈಗಲೇ ಬೇಕಾದ್ರೆ ಆನ್ಲೈನ್ ಬುಕ್ಕಿಂಗ್ ಮಾಡ್ಬೋದು. ಆನ್ಲೈನ್ ಬುಕ್ಕಿಂಗು ಸ್ಟಾರ್ಟ್ ಆಗಿದೆ. ನಿಮ್ಗೆ ಈ ವಿಡಿಯೋ ಇಷ್ಟ ಇದ್ದರೆ ಲೈಕ್ ಮಾಡಿ, ಶೇರ್ ಮಾಡಿ, ಸಬ್ಸ್ಕ್ರೈಬ್ ಆಗಿ.